ಸ್ವಲ್ಪ ಸರ್ಕಾರದವರು ಮುತುವರ್ಜಿ ವಹಿಸಿಕೊಂಡು ವ್ಯವಸ್ಥೆ ಮಾಡಿದರೆ ಈ ಪ್ರಾಬ್ಲಮ್ ಯಾವತ್ತೂ ಬರಲ್ಲ.
ಚಿಕ್ಕಮಗಳೂರು ಜಿಲ್ಲೆಯ ನರಸಿಂಹರಾಜಪುರ ತಾಲೂಕಿನ ಮಾಗುಂಡಿ ಗ್ರಾಮಕ್ಕೆ ಸಂಬಂಧಪಟ್ಟ ಮಹಲ್ಗೋಡ್ನಲ್ಲಿ ಬರೋಬ್ಬರಿ ಒಂದು ಗಂಟೆ ಸುಮಾರು ಮಳೆ ಬಂದ ಸಂದರ್ಭದಲ್ಲಿ ರಸ್ತೆ ಬ್ಲಾಕ್ ಆಗಿದೆ. ಈ ರಸ್ತೆ ಕಳಸ, ಹೊರನಾಡು, ಕುದುರೆಮುಖ ಸೇರಿದಂತೆ ಮೂಡುಬಿದಿರೆ ರಸ್ತೆ ಇದಾಗಿದ್ದು ವಾಹನ ಸವಾರರಿಗೆ ಅಡಚಣೆ ಉಂಟಾಗಿದೆ. ಅರವತ್ತಕ್ಕೂ ಹೆಚ್ಚು ವಾಹನಗಳು ಸ್ಥಗಿತವಾಗಿತ್ತು. ಪ್ರತಿ ವರ್ಷ ಮಳೆ ಬಂದ ಸಂದರ್ಭದಲ್ಲಿ ಈ ಸಮಸ್ಯೆ ಸಾಮಾನ್ಯವಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ಈ ಕಿರು ಸೇತುವೆಯನ್ನು ಸರಿಪಡಿಸುವಂತೆ ಹಾಗೂ ಸಂಚಾರಕ್ಕೆ ಸೂಕ್ತ ಅನುವು ಮಾಡಿಕೊಡುವಂತೆ ಇಲ್ಲಿನ ಗ್ರಾಮಸ್ಥರು ಒತ್ತಾಯಿಸಿದರು. ಸರ್, ನಿಮ್ಮ ಹೆಸರು?
ಉದಯನ್.
ಸರ್, ಏನು ಕಳಸ ಹೊರನಾಡು ಮುಖ್ಯ ರಸ್ತೆ ಏನು ರಾಜ್ಯ ಹೆದ್ದಾರಿ ಏನು ಮಾಲ್ಗೋಡ್ ಸೇತುವೆ ಸಂಪೂರ್ಣ ಜಲಾವೃತಿಯಾಗಿದೆ.
ಹೌದೌದು ಹೌದೌದು
ಅದೇ ರೀತಿ ನಿನ್ನೆನೂ ಸಮೇತ ಸಂಪೂರ್ಣ ಜಲಾವೃತಿ ಆಗಿತ್ತು.
ಹೌದೌದು.
ಈ ವಿಚಾರವಾಗಿ ನೀವೇನು ಹೇಳಕ್ ಬಯಸ್ತೀರಾ?
ನಮ್ಮಲ್ಲಿ ಈ ರೋಡಿನ ವ್ಯವಸ್ಥೆಗಳು ಸರಿ ಇಲ್ಲ. ಆ್ಯಕ್ಚುಲಿ ಅದಕ್ಕೆ ದೊಡ್ಡ ದೊಡ್ಡ ಇದು ಮೋರಿಗಳನ್ನು ಹಾಕಿ ಮಾಡಬೇಕು. ಇದು ಸಿಂಪಲ್, ಭಾರಿ ಏನು ಖರ್ಚೇನು ಬರೋದಿಲ್ಲ. ಸ್ವಲ್ಪ ಹೈಟ್ ಮಾಡಿಕೊಂಡು ಅದನ್ನು ವ್ಯವಸ್ಥೆ ಮಾಡಿಕೊಂಡ್ರೆ ಆರಾಮ್ಸೆ ನೀರು ಹೊರಟೋಗುತ್ತೆ.
ಈಗೇನು ಪ್ರವಾಸಿ ತಾಣಗಳಾಗಿರ್ಬೋದು, ಕಳಸ ಆಗಿರ್ಬೋದು, ಕುದುರೆ,
ಹೌದು, ಹೋಲಿ ಪ್ಲೇಸ್ ಇದೆ, ಇವೆಲ್ಲವೂ ಹೋಲಿ ಪ್ಲೇಸ್ಗಳು. ಇಲ್ಲಿ ಸ್ವಲ್ಪ ಸರ್ಕಾರದವರು ಮುತುವರ್ಜಿ ವಹಿಸ್ಕೊಂಡು ವ್ಯವಸ್ಥೆ ಮಾಡಿದರೆ ಯಾವ ರೀತಿ ಆಗುತ್ತೆ. ಹೌದು ನಿಜ. ಆದರೆ ಮತ್ತೆ ಇನ್ಯಾರು ಗೊತ್ತಿಲ್ಲದವ್ರು ಏನಾದ್ರೂ ಬೈಕ್ ಅಥವಾ ಸಣ್ಣ ವೆಹಿಕಲ್ ಪಾಸ್ ಮಾಡ್ತೀನಿ ಅಂತ ಏನಾದ್ರೂ ಹೋದ್ಬಿಟ್ರೆ ತುಂಬ ಅನಾಹುತ ಆಗತ್ತೆ. ಇದಕ್ಕೆ ಸರ್ಕಾರದವರು ಮುತುವರ್ಜಿ ವಹಿಸ್ಕೊಂಡು ವ್ಯವಸ್ಥೆಗಳನ್ನು ಮಾಡ್ಕೋಬೇಕು. ಜಾಸ್ತಿ ಖರ್ಚು ಇದರಲ್ಲಿ ಏನು ಬರಲ್ಲ, ಕೋಟಿಗಟ್ಟಲೆ ಖರ್ಚಿಲ್ಲ. ಅಂದರೆ ಆ ಮೋರಿಯನ್ನು ಸ್ವಲ್ಪ ದೊಡ್ಡದು ಮಾಡ್ಬೇಕಷ್ಟೇ.
ಈಗ ಮೋರಿ ದೊಡ್ಡದಾದ್ರೆ ಈ ಸಮಸ್ಯೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿನ ಸ್ಥಳೀಯರಾಗಿ ನೀವು ಹೇಳಕ್ ಬಯಸ್ತಾ ಇದ್ದೀರಲ್ಲ.
ಹೌದೌದು,
Okay, thank you sir.
Okay.
Sir, ನಿಮ್ಮ ಹೆಸರು?
ವಿಕ್ಟರ್ ಲೋಬ ಮಾಲ್ಗೋಡ್. ಇದಂದರೆ ಇದು ಇಲ್ಲಿ ನಮಗೆ ಈ ಸ ಕಿರು ಸೇತುವೆ ಅಂದರೆ ಈ ಹಳ್ಳಕ್ಕೆ ಏನಿದೆ, ಈ ಹೊನ್ನಳ್ಳಿ ಹಳ್ಳ ಏನಿದೆ, ಅದಕ್ಕೆ ನೇಮ್ನಹಳ್ಳಿಯಿಂದ ಹಿಡಿದು ಮಾಲ್ಗೋಡ್ ತನಕನೂ ನೀರು ಏನು ಮಳೆ ಬರುತ್ತೆ ಅದರಿಂದ ನೀರು ಈ ಹಳ್ಳದಲ್ಲಿ ಬರುತ್ತೆ. ಹಾಗಾದ್ರಿಂದ ಈ ಏನು ಸೇತುವೆ ಇದೆ ಅದು ಸಾಕಾಗ್ತಾ ಇಲ್ಲ, ತುಂಬ ಕಿರಿದಾಗಿದೆ. ಈ ಸೇತುವೆ ಮೇಲ್ದರ್ಜೆಗೆ ಏರಿಸ್ಬೇಕು ಅಂತ ಇತ್ತು. ಆದರೆ ಈ ಸರ್ತಿ ಏನೋ ನಯನ ಮೋಟಮ್ಮನವರು ಮೂರು ಕೋಟಿ ಇದಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದು ಏನಿದೆ ನಿಮ್ಮದು ಇಷ್ಟು ತನಕ ಏನು ವಿಡಿಯೋ ಮಾಡ್ತಿದ್ರಿ, ಇದರಲ್ಲಿ ಹಾಕ್ತೀರಿ, ನಿಮಗೆ ಧನ್ಯವಾದ. ಈ ಸರ್ತಿ ನನ್ನ ಪ್ರಕಾರ ಈ ಸರ್ತಿ ಈ ಮೇಲ್ ಸೇತುವೆ ಆಗುತ್ತೆ. ಅವರಿಗೂ ಮೋಟಮ್ಮನವರಿಗೂ ಧನ್ಯವಾದ ಹೇಳ್ತೀವಿ. ಏನಿದೆ ಈ ದಯಮಾಡಿ ಏನಾದರೂ ಸ್ಯಾಂಕ್ಷನ್ ಆಗಿಲ್ಲ ಅಂದರೆ ಇನ್ನು ಮುಂದೆ ಆದರೂ ಇದು ಇದು ಮುತುವರ್ಜಿ ತಗೊಂಡು ಸಂಬಂಧಪಟ್ಟವರು ಈ ಸೇತುವೆ ಮೇಲ್ದರ್ಜೆಗೆ ಏರಿಸ್ಬೇಕಂತ ನಮ್ಮ ವಿನಂತಿ. Thank you.
Okay, thank you sir.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.